ಕೊಡೆಯಲ್ಲಿ ನಾನು ಬರ್ದಿರೋ ಲೆಟ್ರ, ಪ್ರಿಯತಮ ಅವ್ರಿಗೆ ಬರ್ದಿರೋ ಲೆಟ್ರು. ನನ್ನ ಆಂಟಿ ಆಗಿರೋ ತಪ್ಪಕ್ಕೆ ಅನುಭವಿಸಿ. ಅದು ಸ್ಲ್ಯಾಂಗ್ ಬರ್ಬೇಕಲ್ಲ, ಅದಕ್ಕೆ 20 ಸಲ ಕೇಳ್ಕೊಂಡಿದೀನಿ. ಗೈಸ್, ಈ ಲೆಟರ್ ಒಳಗೆ ಏನೈತೆ ಗೊತ್ತಾ? ಬೇಗ ಬಂದು ಕರೆದುಕೊಂಡು ಹೋಗಿ ಅಂತ ಬರ್ದಿದ್ದೀನಿ. ಓ ಪ್ರಿಯತಮ, ನಿನ್ನ ಮಾಸ್ಕ್ ತಗೋ. ಲೆಟರ್ ಹಾಕ್ಬೇಕಾದ್ರೆ ಯಾರಾದ್ರೂ ನೋಡ್ಬಿಟ್ರೆ.
ತುತ್ತೂರಿ ತಳವಾರಯ್ಯನ್ ಕಣ್ಣಿಗೆ ಬಿದ್ಲು ಕೋಮಲೆ.
ಎಷ್ಟು ಹಿಂಗ್ ಹಿಡ್ಕೋಬೇಕಾ ಗೈಸ್? ಈ ವ್ಲಾಗಿಂಗ್ ಆ್ಯಂಗಲ್ಲೇ ಗೊತ್ತೈತೆ ಅಲ್ಲ, ಉಲ್ಟಾ ಇಟ್ಕೊಬಿಟ್ರೆ ಗೊತ್ತೇ ಆಗಲ್ಲ ಇಲ್ಲಿ ಕಾಣಿಸ್ತಾ ಇತ್ತೋ ಇಲ್ವೋ ಅಂತ. ಬಿಂದು, ಗೊತ್ತಾಯ್ತೈತಾ? ಕರೆಕ್ಟಾಗಿ ಇಟ್ಕೊಂಡಿದ್ದೀನಾ? ನನ್ನ ಮಕ ಕಾಣ್ತೈತಾ? Hey guys, welcome back to my YouTube channel Nithyashree. ಇವತ್ತಿನ ವ್ಲಾಗ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಏನಂತಂದ್ರೆ ಇವತ್ತು ಕೊಳೆ ಬಟ್ಟೆಲಿದ್ದೀನಿ, ಕೊಳೆ ಕೊಳೆ ಬಟ್ಟೆಲಿದ್ದೀನಿ. ಇನ್ನೂ ನಾನು ಫ್ರೆಶ್ ಆಗಿಲ್ಲ. ಒಂಥರ ನನಗೆ ಇರಿಟೇಟ್ ಆಗ್ತೈತೆ. ಸೊ ಇವಾಗ ಕಡ್ಲೆ ಹಿಟ್ಟು ಹಾಕಿ ಒಂಚೂರು ಒಂಚೂರು ಕಡಲೆ ಹಿಟ್ಟು ಹಾಕಿದ್ರೆ ಡಸ್ಟ್ ಎಲ್ಲ ಹೋಗುತ್ತಂತೆ. ಅದಕ್ಕೆ ಕಡಲೆ ಹಿಟ್ಟು ಹಾಕಿ ಎಲ್ಲನೂ ತೊಳೆದೆ. ಅದಾದ್ಮೇಲೆ ಇವಾಗ ನಾನು ಎವ್ರಿ ಯೂತ್ ಹಾಕೋಣ ಅಂತ ಇದ್ದೀನಿ. ವ್ಲಾಗು ಫ್ರೆಶ್ ಆದ್ಮೇಲೆ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ಸೊ ಎವ್ರಿ ಯೂತ್ ಗೋಲ್ಡನ್ ಗ್ಲೋನಾ, ಗೋಲ್ಡನ್ ಗ್ಲೋ, ಇದನ್ನ ಒಂಥರ ಚೆನ್ನಾಗಿರುತ್ತೆ ಪೀಲ್ ಮಾಡೋಕ್ಕೆ, ಅದಕ್ಕೆ ವಿಡಿಯೋ ಮಾಡೋಣ ಅನ್ಕೊಂಡೆ. ಯಾ ಬನ್ನಿ ಇದನ್ನ ಹಾಕೋಣ. ಇಲ್ಲಿ ನೋಡಿ ಬಟ್ಟೆ ಎಲ್ಲ ಹೆಂಗ್ ಕೊಳೆಯಾಗಿ, ಸೊ ಅಡ್ಜಸ್ಟ್ ಮಾಡ್ಕೊಳ್ರಿ. ತಲೆನೂ ಬಚ್ಚಿಲ್ಲ ಇನ್ನೂ ನಾನು. ಏನು ಗೊತ್ತಾ, ಹುಡುಗಿರ್ಗೆ ಕ್ಲಿಯರ್ ಸ್ಕಿನ್ ಇದ್ದು ಬಿಟ್ರೆ ಸಾಕು, ಜೀವನದಲ್ಲಿ ಏನೂ ಬೇಡ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹುಡುಗಿರ್ಗೆ, ಹುಡುಗರ್ಗೇನೋ ಗೊತ್ತಿಲ್ಲ, ಹುಡುಗರ್ಗೆ ಮೇ ಬಿ ಎಣ್ಣೆ ಬೇಕನ್ಸುತ್ತೆ, ಎಣ್ಣೆ ಬೇಕನ್ಸುತ್ತೆ. ಹುಡುಗಿರ್ಗೆ ಕ್ಲಿಯರ್ ಸ್ಕಿನ್ ಇರ್ಬೇಕಷ್ಟೆ Alva ಬಿಂದು? ನಿನ್ಗೇನ್ ಬೇಕು?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಿಂಗೆ ಓದೋದ್ ಬೇಕಾ? ಹೊಡಿರಿ ಚಪ್ಪಾಳೆ. ನಾನು ಫಸ್ಟ್ ಎಲ್ಲ ಸ್ಕಿನ್ ಕೇರು ಯಾವ ಗಾಮಳೆ ಕೇರು ಮಾಡ್ತಾ ಇರ್ಲಿಲ್ಲ, ಇವಾಗ ಅಷ್ಟೇ. ಸುಮ್ಮನೆ ಗೈಸ್, ಏನಕ್ಕೆ ಹಾಕ್ತೀವೋ ಇವೆಲ್ಲ ಗೊತ್ತಿಲ್ಲ, ಬಟ್ ಆದರೂ ಹಾಕ್ತೀವಿ. ಒಂಥರ ಚೆನ್ನಾಗೈತೆ ಇದು. ಕರ್ಗಿರೋರು ಬೆಳ್ಳಗಾಗ್ಬೇಕು ಅನ್ಕಂತಾರೆ, ಬೆಳ್ಳಗಿರೋರ್ಗೆ ಗುಳ್ಳೆ ಇದ್ರೆ ಅಯ್ಯೋ ನನಗೆ ಗುಳ್ಳೆ ಹೋದ್ರೆ ಸಾಕಪ್ಪ ಅನ್ಕಂತಾರೆ. ಅದಾದ್ಮೇಲೆ ಎಲ್ರಿಗೂ ಅಯ್ಯೋ ನಂಗೆ ಅದಾದ್ರೆ ಸಾಕಪ್ಪ ಇದಾದ್ರೆ ಸಾಕಪ್ಪ ಅನ್ಕೊಂಡ್ ಕೂತಿರ್ತಾರೆ. ಫಸ್ಟು ನೋಸ್ಗೆ ಹಾಕ್ಬೇಕು. ನೋಸ್ ಹತ್ರ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಬರ್ತಾ ಇರುತ್ತೆ. ಅದೆಲ್ಲ ಬರಬಾರ್ದು ಅಂದರೆ ಸ್ಕಿನ್ ಕೇರ್ ಮಾಡ್ಬೇಕಷ್ಟೆ. ನನಗೆ ಪಿಂಪಲ್ ಆಗಿತ್ತಾ, ಪಿಂಪಲ್ಲು ಈ ಥರ ಮಾರ್ಕ್ ಮಾಡ್ಬಿಟ್ಟೈತೆ. ಇದ್ಬಿಟ್ರೆ ಮುಖದಲ್ಲಿ ಯಾವ ಕಲೆನೂ ಇಲ್ಲ. ಇಲ್ಲೂ ಪಿಂಪಲ್ ಆಗಿತ್ತು, ಅದೇ ಗೊತ್ತಲ್ಲ ಮಂತ್ಲಿ ಮಂತ್ಲಿ ಅದೆಲ್ಲ ಆದಾಗ ಪಿಂಪಲ್ ಆಗ್ಬಿಡುತ್ತೆ ನನಗೆ ಕರೆಕ್ಟ್ ಟೈಮ್ಗೆ. ಹುಡುಗಿರು ಯಾರೇ ಆಗಲಿ ಹೆಂಗೆ ಇರಲಿ ಸ್ಕಿನ್ ಕೇರ್ ಅಂತೂ ಮಾಡೇ ಮಾಡ್ತಾರೆ Alva ಬಿಂದು? ಇದು ಆರಬೇಕು.
ನನ್ನ ಕಣ್ಣು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಚಿಕ್ಕದ್ರಲ್ಲಿ, ಇದಕ್ಕಿಂತ ಚೆನ್ನಾಗಿತ್ತು. ಬಟ್ ಯಾರೋ ಕಣ್ಣಾಕ್ಬಿಟ್ಟು ನನ್ನ ಕಣ್ಣು ಕನ್ನಡಕ ಬರೋ ಥರ ಮಾಡ್ಬಿಟ್ರು ಗೈಸ್. ಸೀರಿಯಸ್ಲಿ, ನಾನು ಹಂಪಿಗೆ ಹೋದಾಗ ಫಾರಿನ್ ಅವರು ನನ್ನ ಕಣ್ಣು ಚೆನ್ನಾಗೈತೆ ಅಂತ ಕಣ್ಣಿಗೆ ಮುತ್ತು ಕೊಟ್ಬಿಟ್ಟಿದ್ರು ಅವ್ರು ಬಂದ್ಬಿಟ್ಟು. ಅಯ್ಯೋ, ಅದಾಗಿದ್ದೇ ಆಗಿದ್ದು. ಟೆಂತಲ್ಲಿ ಹಿಂದೆ ಬೆಂಚ್ ಕೂತಿದ್ದೇ ಕೂತಿದ್ದು. ಅಂದ್ರೆ ಮ್ಯಾಮ್ ಏನೋ ಗ್ರಾಫ್ ಹೇಳ್ಕೊಡ್ತಾ ಇದ್ರು, ನಾ ಹಿಂದೆ ಬೆಂಚ್ ಕೂತ್ಬಿಟ್ಟೆ. ಆಗ ಕಾಣಿಸ್ತಾ ಇಲ್ಲ ಗೈಸ್, ಆಗ ಕಣ ಬಂತು.
ಗುಡ್ ಪೀಪಲ್ ಏನ್ ಕೊಡ್ತಾರೆ ನಿಂಗೆ?
ಹಾ,
ಗುಡ್ ಪೀಪಲ್ ಏನ್ ಕೊಡ್ತಾರೆ?
ಗುಡ್ ಪೀಪಲ್ ಏನು ಕೊಡಲ್ಲ ನನಗೆ. ನನ್ಗೊಂದು ಆಸೆ ಗೈಸ್, ಡೈಲಿ ಮಖ ತೊಳಿದೇನೆ ಬೆಡ್ ಮೇಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ.
ಆವಾಗಲೇ ಮುಖ ಚೆನ್ನಾಗಿರ್ತದೆ.
ಆ್ಯಕ್ಚುಲಿ ಅದು ಕರೆಕ್ಟು, ಮುಖ ತೊಳೆದ್ಮೇಲೆ ಒಳ್ಳೆ ಒಡ್ನಂಗಾಗಿರ್ತದೆ.
ಗುಡ್ ಪೀಪಲ್ ನಿಂಗೆ ಏನ್ ಕೊಡ್ತಾರೆ?
ಗುಡ್ ಪೀಪಲ್ಲು ಇಲ್ಲ ನನಗೆ, ಯಾವ ಬ್ಯಾಡ್ ಪೀಪಲ್ಲು ಇಲ್ಲ.
Worst people?
Guys, ನನಗೆ ಶತ್ರುಗಳು ಇಲ್ಲ, ಜಾಸ್ತಿ ಮಿತ್ರರು ಇಲ್ಲ. ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ, ಅದು ನಾವು ಡೈಲಿ ಕಾಲ್ ಮಾಡದೇ ಇರೋ ಬೆಸ್ಟ್ ಫ್ರೆಂಡ್ಸ್. ಒಂದಿನ ಅಲ್ಲ, ಡೈಲಿ ತಿಂಗಳು ಒಂದ್ಸಲ ಮಾಡ್ತೀವೋ, 2 ತಿಂಗಳು ಒಂದ್ಸಲ ಮಾಡ್ತೀವೋ ಏನೋ. ನಾನೊಂಥರ ಹಿಂಗೆ ಸಿಕ್ತಾಗ ಮೀಟ್ ಮಾಡಿದಾಗ ಸಖತ್ತಾಗಿ ಮಾತಾಡ್ಸ್ತೀವಿ. ಕಾಲಲ್ಲಿ ಕಮ್ಮಿ ಮಾತಾಡೋದು, ಕಾಲಲ್ಲಿ ಯಾರ ಜೊತೆನೂ ಅಷ್ಟು ಮಾತಾಡಲ್ಲ.
Good people bad people ಅಂತ ಇರಲ್ವಾ?
ಗುಡ್ ಪೀಪಲ್ ಬ್ಯಾಡ್ ಪೀಪಲ್ ಅಂತ ಯಾರೂ ಇರಲ್ಲ ಬಿಂದು.
ಇರ್ತಾರೆ. ನೀ ಯಾರು ಹರ್ಟ್ ಮಾಡಿರ್ತಾರೆ ಅವ್ರು ನಿಂಗೆ ಬ್ಯಾಡ್ ಪೀಪಲ್ ಆಗಲ್ವಾ?
ಹೌದಾ?
ಇನ್ನೇನು, ಬ್ಯಾಡ್ ಪೀಪಲ್ ಲೆಸನ್ ಕಲ್ಸಲ್ವಾ?
ಹಾಂ, ಕಲಿಸ್ತಾರೆ. ಬಟ್ ಅವರು ಅವ್ರಿಗೆ ಅವ್ರು ಒಳ್ಳೆಯವರಾಗಿರ್ತಾರೆ ಬಿಂದು.
ಗುಡ್ ಅವ್ರಿಗವ್ರಿಗಲ್ಲ, ನಿನ್ ಮನ್ಸಲ್ಲಿ ಹೇಳಿದ್ದು.
ಹಂಗೆ ಅದು ಕರೆಕ್ಟೇ. ಎಲ್ಲರ ಮನ್ಸಲ್ಲೂ ಎಲ್ಲರೂ ಒಳ್ಳೆಯವರಾಗಿರೋಕ್ಕಾಗಲ್ಲ, ಬಟ್ ಅವ್ರವ್ರ ಮನ್ಸಲ್ಲಿ ಅವ್ರವ್ರು ಎಲ್ಲರೂ ಒಳ್ಳೆಯವರಾಗಿರ್ತಾರೆ ಅಲ್ವಾ ಬಿಂದು?
ಅದು ಅವ್ರಿಗೆ ಗೊತ್ತಿದ್ರೆ ಮಾತ್ರ.
ಹಾಂ, ಅಫ್ಕೋರ್ಸ್. ಯಾರು ತಾನೇ ನಾನು ಕೆಟ್ಟವಳು, ನಾನು ಕೆಟ್ಟದ್ದು ಮಾಡ್ತಾ ಇದ್ದೀನಿ ಅಂತ ಅನ್ಕೋಬಿಡಕ್ಕೆ ಇದೇನು ಪಿಕ್ಚರಾ? ಸೊ ಯಾ ಗೈಸ್, ನಾವು ಫ್ರೆಶ್ ಆಗೋಣ, ಟೈಮ್ ಆಯಿತು. ಟನ್ ಟನ್ ಟನ್. ಇಲ್ಲಿ ನೋಡ್ರಿ, ಪಿಂಪಲ್ ಆಗಂಗೆ ಆಗ್ಬಿಡ್ತು.
ಯಾವುದು?
ಮಾರ್ಕು ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಈ ಕಣ್ಣಿಗೂ ಎಂದು ನೆಪ ಹೇಳುತ್ತಾ. ಇವಾಗ ಹೆಂಗ್ ಕಾಣ್ತಿದೆ ನೋಡಿ. ಎಲ್ಲಿಗೆ ಎಲ್ಲಿಗೆ ಕಂಪೇರ್ ಮಾಡ್ರಿ ನೀವು. ಅಲ್ಲ, ಮೊದ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡ್ರಿ ನೀವು ಗೈಸ್. ನಿಜ ಇದೊಂಥರ ಎವ್ರಿ ಚೆನ್ನಾಗೈತೆ. ಸೊ ಯಾ ಗೈಸ್, ನೋಡ್ರಿ, ಫ್ರೆಶ್ ಆದ್ಮೇಲೆ ನಾನು ಹಿಂಗೆ ಕಾಣ್ತಾ ಇದ್ದೀನಿ. ಸೊ ಎವ್ರಿ ತಕೊಂಡು ಏನ್ ಗೊತ್ತಾ, ಸ್ನಾನ ಮಾಡಿದ್ಮೇಲೆ ಚೆನ್ನಾಗಿ ಕಾಣಲ್ಲ ಒಬ್ಬೊಬ್ರು. ಅಂದ್ರೆ ಎಲ್ರೂ ಚೆನ್ನಾಗಿ ಕಾಣಲ್ಲ ಅಲ್ವಾ ಬಿಂದು? ಬಾಯ್ಲಿ ಅಲ್ವಾ?
ಹ್ಞೂ.
ಇಲ್ಲಿ ನೋಡ್ರಿ ಇವತ್ತಿನ ಔಟ್ಫಿಟ್ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್. ಏನಕ್ಕೋ ಗೊತ್ತಿಲ್ಲ, ಅವು ಏನು ಗೊತ್ತಾ, ಇಲ್ಲಿ ನೋಡ್ರಿ ಇದು ನನ್ನ ಔಟ್ಫಿಟ್ಟು. ಯಾಕೋ ಜಿಮ್ಗೆ ಹೋಗಲ್ಲ ಕಾಣ್ತಾ ಇಲ್ವಾ ನಾನು? ನಡಿ ಬಿಂದು ಬೇಗ. ಯಾ ಗೈಸ್, ನಾವ್ ಇವಾಗ ನಮ್ಮ ಆಂಟಿ ಮನೆಗೆ ಬಂದ್ವಿ. ನಮ್ಮ ಆಂಟಿ ಇಲ್ಲಿ ಕೂತಿ.
ನನ್ನ ಯಾಕೆ ತೋರಿಸಿ?
So beautiful, so elegant, just looking like a wow. ನನ್ನ ಆಂಟಿ ಆಗಿರೋ ತಪ್ಪಿಗೆ ಅನ್ಭವಿಸಿ ಅಷ್ಟೇ. There is no option. Aunty, aunty. ನೆಮ್ಮದಿ ಆಗಿರಕ್ ನಾನು ಬಿಡ್ತೀನಿ ಅಂತ ಹೆಂಗ್ ಅನ್ಕೋತೀರಾ? ನಾವು ಒರಿಜಿನಾಲಿಟಿನೇ ತೋರ್ಸೋದು. ನಾನು ನೋಡ್ರಿ ಸಣ್ಣ
ನಿನ್ನನ್ನು ಹೆಂಗಾರು ತೋರ್ಸ್ಕೊ, ನಮ್ನ ಯಾಕೆ ತೋರ್ಸಿಯ?
ನೋಡ್ರಿ, ನಾನು ಸಣ್ಣ ಮಾಡ್ಕ ಹೆಂಗಿದ್ದೀನಿ. ನೀವು ಫೇಮಸ್ ಆಗಬೇಕು ನಮ್ಮ ಆಂಟಿ ಆಗಿರೋ ತಪ್ಪಿಗೆ. ಇನ್ಯಾರನಾಗ ತೋರ್ಸೋಣ ಆಂಟಿ ಅಂತ ರೋಡಲ್ಲೆಲ್ಲ ಆಂಟಿ ಆಂಟಿ ನನ್ನ ಆಂಟಿ.
ಕಮೆಂಟ್ ಹಾಕು, ಯಾರೈತೀರಾ?
ಹ್ಞೂ, ನನ್ನ ಆಂಟಿ ಯಾರೈತೀರಾ ಕಮೆಂಟ್ ಹಾಕ್ರಿ ಅಂತ. ಇವ್ರು ಯಾರು ಆಗಲ್ಲ, ನಮ್ಮ ಆಂಟಿ ಒರಿಜಿನಲ್ ಆಂಟಿ ಇದ್ದೀರು. ರೀಲ್ ಮಾಡ್ತೀನಿ ನೋಡ್ರಿ, ಇನ್ಸ್ಟಾಗ್ರಾಮಲ್ಲಿ ಬಂದಿರುತ್ತೆ, ರಾಜಕಾರಣಿ ಮೈಂದು ನಂದು ರಾಜಕೀಯನೇ ಬೇಡ ಅಂತ. ಮಿನಿ ವ್ಲಾಗ್ ಎಡಿಟ್ ಆಗಿಲ್ಲ, ಅದಕ್ಕೆ ಈ ರೀಲ್ ಮಾಡೋಣ ಅಂತ. ರಾಜಕಾರಣಿ ಮೈಂಡು ನಂದು ರಾಜಕೀಯನೇ ಬೇಡ, ದೋಸ್ತಿನೇ ದುಶ್ಮನ್ ಆಗೋರು ದೋಸ್ತಿನೇ ಬೇಡ. ಏನು ಗೊತ್ತಾ ಗೈಸ್, ಉತ್ತರ ಕರ್ನಾಟಕದು ಅದು ಸ್ಲ್ಯಾಂಗ್ ಬರ್ಬೇಕಲ್ಲ, ಅದಕ್ಕೆ 20 ಸಲ ಕೇಳ್ಕೊಂಡಿದ್ದೀನಿ. ಏನದು ನಿನ್ ತಾಕತ್ತೇಟದು ಹಚ್ಚಲೇ ಉದ್ರಿ ಮಾತಾಡ ಬೇಡ ಬಾಯ್ ಮುಚ್ಚಲೇ ಹತ್ತೆಣ್ಣವು ಸಡಿ ಬೋಸುಡಾಣ ಹಡ ಸುಲ್ ಸುಲ್ ಯಪ್ಪ ಹೇಳಕ್ ಬರ್ತಾ ಇಲ್ಲ. ಆಮೇಲೆ ಬೋಸುಡಾಣ ಹಳ ಸುಳೆ ಮಕ್ಳ ಸರಿ ಏನೇನೋ ಐತೆ. ಆಮೇಲೆ ಇದು ಬರುತ್ತೆ ಅಷ್ಟೇ ಚೆನ್ನಾಗಿ, ರಾಜಕಾರಣಿ ಮೈಂಡದಂದು ರಾಜಕೀಯನೇ ಬೇಡ, ದೋಸ್ತುನೇ ದುಶ್ಮನ್ ಆಗೋರು ದೋಸ್ತುನೇ ಬೇಡ. ಮುಂದಕ್ಕೇನೋ ಗೊತ್ತಿಲ್ಲ ನನಗೆ. ಅಕ್ಕ ಇವಾಗ ನೋಡಿ ರೀಲ್ಸ್ ಮಾಡ್ಲಿಕ್ಕತ್ತೀನಿ ನಾನು
ಈ ಪಾಪಿ ಜನರ ಹಾಳು ದುನಿಯಾ.
ಅಂತ ಹಾಕ್ತೀನಿ ಸಾಂಗ ನಿಂಗೀಗ. ಹಿಂಗೆ ಕೂತಿದ್ಯಲ್ಲ ರಿಯಾಕ್ಷನ್ಗೆ. ಗೈಸ್, ರೀಲ್ಸ್ ಮಾಡೋಷ್ಟ್ರಲ್ಲಿ ನನಗೆ ಸಾಕಾಗೋಯ್ತು. 1 ಗಂಟೆ ಟೇಕ್ ತಗೊಂಡಿದ್ದೀನಿ ಅನ್ಕೊಳ್ರಿ. ಸೊ ಇವಾಗ ನಾವು ಲವ್ ಲೆಟರ್ ಕೊಡಕ್ ಹೋಗ್ತಾ ಇದೀವಿ. ಓ ಪ್ರಿಯತಮ ಬರ್ದಿರೋ ಲೆಟ್ರ ಕೊಡಿಲಿ ಗೈಸ್. ಇದು ಪ್ರಿಯತಮ ಅವ್ರಿಗೆ ಬರ್ದಿರೋ ಲೆಟ್ರು, ಅಂದ್ರೆ ಹಳೆ ಕಾಲದ ತರ. ಅದಕ್ಕೆ ಓ ಪ್ರಿಯತಮ. ಗೈಸ್, ಫೋನಲ್ಲೆಲ್ಲ ಮಾತಾಡ್ಬಾರ್ದಂತ ಇವಾಗ ಲೆಟ್ರು ಬರ್ದು ಕಳಿಸ್ತಾ ಇರೋದು. ಬಾ ಬಿಂದು, ಲೆಟ್ರು ಲೆಟ್ರ್ ಗೈಸ್. ಬಿಂದು ಮಾಸ್ಕ್ ತಗೋ, ಲೆಟ್ರ್ ಹಾಕ್ಬೇಕಾದ್ರೆ ಯಾರಾದ್ರೂ ನೋಡ್ಬಿಟ್ರೆ, ಲೆಟ್ರು ಈ ಲೆಟ್ರ್ ಹಾಕೊಂಡು ನೋಡ್ಬಿಟ್ರೆ ಯಾರಾದ್ರೂ. ಗೈಸ್, ಅವೆಲ್ಲ ಗೊತ್ತಾಗ್ಬಾರ್ದು ಬಿಂದು, ಇದು ನಿಮ್ಮ ಬಾಯ್ ಫ್ರೆಂಡಿಗೆ ಲೆಟ್ರ್ ಹಾಕತ್ತಾನೆ. ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಗೈಸ್, ಈ ಲೆಟ್ರ್ ಒಳಗೆ ಏನೈತೆ ಗೊತ್ತಾ? ಏನೈತೆ ಬಿಂದು ಹೇಳೆ? ಹಾ ಹೇಳು ಬಿಂದ.
Letter ಒಳಗೆ letter ಇರ್ತವೆ. ಏಯ್ ಏಯ್
Letter ಒಳಗೆ ಏನೈತೆ ಅಂತಂದ್ರೆ, ನನ್ನನ್ನು ನಿಮ್ಮನ್ನು ಬಿಟ್ಟಿರಲು ಆಗುತ್ತಿಲ್ಲ, ಸೊ ಬೇಗ ಬಂದು ಕರೆದುಕೊಂಡು ಹೋಗಿ ಅಂತ ಬರ್ದಿದ್ದೀನಿ. ಅದು ಇಂಗ್ಲೀಷಲ್ಲಿ ಬರ್ದಿರೋದು, ಕನ್ನಡದಲ್ಲ.
ಫೋಣಿ.
ಗೈಸ್, ಇವಾಗ ಆಗ್ತೀನಲ್ಲ, ಗೊತ್ತಾಗುತ್ತೆ, ಬನ್ನಿ. ಅಂಬೋ ಆಯ್.
ಒದ್ದದು.
ಗುರೈಸ್ಬೇಡ ಗಣಪ. ಗೈಸ್, ಒಟ್ನಲ್ಲಿ ಪ್ರಿಯಕರನಿಗೆ ಲೆಟ್ರ್ ಹೋದ್ರೆ ಸಾಕು, ವೇಟ್ ಮಾಡ್ತಾ ಇರ್ತಾರೆ. ಓ ಪ್ರಿಯತಮ, ಲೆಟರ್ನ ಈಸ್ಕೊಳ್ಳುವೆಯಾ? ಓ ಗೈಸ್, ನಾನು ಜಾಸ್ತಿ ಸುಳ್ಳು ಹೇಳೋಕ್ಕೆಲ್ಲ ಬರಲ್ಲ ನನಗೆ. ಇದು ಒಂಥರ ನಿಮಗೆ ಒಂಚೂರು ಪ್ರ್ಯಾಂಕ್ ಮಾಡಿದ್ದೆ ಅನ್ಕೊಳ್ಳಿ. ಲೆಟರು ಬಿಂದುದು, ನಂದಲ್ಲ. ಏನಂದ್ರೆ ಅವ್ರ ಮ್ಯಾಮು ಲೆಟ್ರ್ ಬರೆಯೋಕೆ ಹೇಳೋರೆ ಅವ್ರಿಗೆ, ಅದಕ್ಕೋಸ್ಕರ. ಅಲ್ವಾ ಬಿಂದು? ಎಲ್ರಿಗೂ ಲೆಟ್ರ್ ಬರೆಯೋಕೆ ಹೇಳೋರೆ. ಅಷ್ಟೊಂದು ಜನರು ಹೆಂಗ್ ಓದ್ತಾರೆ ಮೇಡಮು? ಓ ಮೈ ಗಾಡ್.
ಹೋದಂಗ್ ಓದ್ತಾರೆ.
ನೀನು ಬೇರೆ ಅಷ್ಟು ಉದ್ದ ಬರ್ದಿದ್ಯಲ್ಲ. ಗೈಸ್, ನಂಗೆ ಹೊಟ್ಟೆ ಹಸು ನಿಜ ತಡ್ಕೊಳಕ್ಕಾಗಲ್ಲ, ತಲೆನೇ ಕೆಟ್ಟೋಗ್ಬಿಡುತ್ತೆ, ತಲೆನೇ ಓಡಲ್ಲ ನಂಗೆ ಹೊಟ್ಟೆ ಹಸ್ತ್ರೆ. ಇವಾಗ ಬಿಸ್ಕೆಟು ನೀರು. ತಲೆ ಎಲ್ಲ ಏನಂದ್ರೆ ಏನು ಬೇಡ ನಂಗೆ, ಜೀವನನೇ ಬೇಡ, ಹೊಟ್ಟೆ ಹಸ್ತ್ರೆ ಏನು ಬೇಡ ನಂಗೆ.
ನಂಗೇನು
ಹ್ಞೂ, ಎರಡೆರಡು ಇರೋದು. ಹ್ಞೂ, ಅಜ್ಜದು ಹಿಂಗೆ ತಿನ್ನೋದು. ಬಿಂದುಗೆ ಹೇಳಲೇಬಾರ್ದಿತ್ತು ಬಿಸ್ಕೆಟ್ ಅದೇ ಅಂತ, ನಾನು ತಿನ್ಕೋಬೇಕಿತ್ತು. ಹೊಟ್ಟೆ ಹಸ್ತ.
ಅವಳೇ ಓಪನ್ ಮಾಡಿ ತಿನ್ನಿಟ್ಟಿದ್ಲು.
ಹಾ, ಇವಳೇ ಹೇಳಿ ತಿನ್ಬಿಟ್ಟಿಲ್ಲ. ಗೈಸ್, ಓಪನ್ ಮಾಡಿದೆ ಇವಳಂತೆ. ನಾನು ಮೆತ್ತ ತಿನ್ಬಿಡೋದು. ಗೈಸ್, ಈ ತರ ಊಟ ಇವತ್ತು. ಆಕ್ಚುಲಿ ಎಗ್ ತಿನ್ಬೇಕಿತ್ತು, ಗುರುವಾರ ಇವತ್ತು. ರಸಮು, ಹಪ್ಳ ಮತ್ತೆ ಅನ್ನ, ಮೊಟ್ಟೆ. ಇವತ್ತು ಗುರುವಾರ ಅಂತ ನಾನಿಲ್ಲ, ಗುರುವಾರ ನಾನು ತಿಂತೀನಿ. ನಮ್ಮ ಬಿಂದುನು ತಿಂತಾಳಲ್ವಾ? ಬಟ್ ನಮ್ಮ ಆಂಟಿ ತಿನ್ನಲ್ಲ, ಅದಕ್ಕೆ ಮಾಡಿಲ್ಲ. ಮನೆಯವರು ದೊಡ್ಡವ್ರು ತಿನ್ಬೇಕು, ಅವಾಗ ಮಾಡ್ತಾರೆ. ಇಲ್ಲಾಂದ್ರೆ ಚಿಕ್ಕವ್ರು ತಿಂದ್ರೆ ಮಾಡಲ್ಲ. ಅವ್ರು ತಿನ್ನೋ ದಿನ ಮಾತ್ರ ಮಾಡೋದು, ಬೇರೆ ದಿನ ಮಾಡಲ್ಲ.
ನೀವ್ ತಿನ್ನೋದ್ ನಾವ್ ನೋಡಕ್ಕಾಯ್ತಾ?
ಹಾ,
ನೀವ್ ತಿನ್ನೋದ ಈ ಕಣ್ಣಲ್ಲಿ ನೋಡಕ್ಕಾಯ್ತದ?
ಆಗಲ್ಲ.
ಸರಿ, ಯಾರ ಮನೆಗಾರ ಬರಲಿ, ಅಮ್ಮ ನೀವೇ ಸರಿ ಕಣಮ್ಮ ಅಂತಾರೆ.
ಯಾಕೆ?
ಅವಳು ಯಾವ ಊಟನೂ ಇಷ್ಟ ಆಗಲ್ಲ ಅವಳಿಗೆ.
ನಮ್ಮನೇಲೂ ಅಷ್ಟೇ, ನಮ್ಮ ಆಂಟಿರು ಎಲ್ಲರೂ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಮ್ಮ ಅಮ್ಮನೂ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಂಗೆ ಹೊರ್ಗಡೆ ತಿಂದ್ರೆ ಇಷ್ಟನೇ ಆಗಲ್ಲ. ನಾನು ನೋಡಿದ್ದೀರಲ್ಲ ವ್ಲಾಗಲ್ಲಿ, ನನ್ನ ಅಷ್ಟು ಆಲ್ಮೋಸ್ಟ್ ಹೊರ್ಗಡೆ ತಿನ್ನಲ್ಲ, ರೆಸಾರ್ಟ್ ಬಿಟ್ರೆ. ಗಾಯ್ಸ್, ಊಟ ಮಾಡಾಯ್ತು. ಇವಾಗ ವಿಡಿಯೋ ಎಡಿಟ್ ಮಾಡಬೇಕು. ಅಂದ್ರೆ ಇವಾಗ ಆಲೆ ಟೈಮ್ 4 ಗಂಟೆ ಆಯ್ತಾ ಬರುತ್ತಲ್ವಾ, ಸೊ ಅಪ್ಲೋಡ್ ಮಾಡುವ ಟೈಮ್ ಆಯಿತು. ಇವಾಗ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ.